ತನಿಖೆ ಪೂರ್ಣ ಆಗಬೇಕು, ಅದಕ್ಕೂ ಒಂದು ಕಾಲಮಿತಿನೂ ಕೂಡ ಇರುತ್ತೆ. ತನಿಖೆ ಅಂತ ಹೇಳಿದರೆ ಎಷ್ಟು ತಾವು ಹೇಳಿದಾಗೆ ನೂರಾರು ಗುಂಡಿಗಳನ್ನ ಅಗೆಯೋದಕ್ಕೆ ಸಾಧ್ಯ ಆಗೋದಿಲ್ಲ. ಆದರೆ ಒಂದು ಹಂತಕ್ಕೆ ತಲುಪಿದ ಮೇಲೆ ಖಂಡಿತವಾಗಿ ಎಸ್ I ಟಿನವರು ವರದಿಯನ್ನು ಕೊಡ್ತಾರೆ. ಆ ವರದಿ ಬಂದ ಮೇಲೆ ನಾನು ಹೆಚ್ಚಿನ ಮಾಹಿತಿಯೊಂದಿಗೆ ಉತ್ತರವನ್ನು ಕೊಡಬಹುದು. ಆದ್ದರಿಂದ ವರದಿ ಬಂದ ನಂತರ ನಾನು ಇದಕ್ಕೆ ಉತ್ತರವನ್ನು ಕೊಡ್ತೇನೆ.
ಅಲ್ಲ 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 ಅಲ್ಲ
ಮಾನ್ಯ ಆಯ್ತು,
ಒಂದಲ್ಲ ಅಲ್ಲ ಒಂದೇ ಬಹಳ ಇದು
ಆಯ್ತು, ಬರೆದು ಕೊಡಿ ಕೊಡ್ತಾರೆ.
ಅಲ್ಲ ಸಭಾಧ್ಯಕ್ಷರೇ, ನಾನು ಗೃಹ ಸಚಿವರಲ್ಲಿ ಒಂದ್ ಕೇಳ್ತೀನಿ.
ಅನಾಮಿಕ ಸುಳ್ಳು ಹೇಳೋದು ಆಲ್ರೆಡಿ ಗೊತ್ತಾಗಿದೆ. ಎಷ್ಟು ಗುಂಡಿ ಅಂತ ತಗ್ಸೋದು?
ಆಯ್ತು,
ಈಗ
ಅಲ್ಲ, ಅನಾಮಿಕ ಎಲ್ಲೆಲ್ಲಿ ತೋರಿಸು, ಎಲ್ಲ ಕಡೆ ಹೆಜ್ಜೆಕ್ಕಾಗುತ್ತ ಹಂಗಾದ್ರೆ?
ಈಗ
ಅವನ ಅನಾಮಿಕ ಬುರುಡೆ ಎಲ್ಲಿಂದ ಸಿಕ್ಕಿದೆ?
ಆ ಉತ್ತರ ಕೊಟ್ಟಿದ್ದಾರಲ್ಲ,
ಬುರುಡೆ ಎಲ್ಲಿಂದ ತಂದ ಅವನು?
ಈಗ ಸಭಾಧ್ಯಕ್ಷರೇ,
ಅಲ್ಲ, ಬುರುಡೆನ ಎಲ್ಲಿಂದ ತಂದ ಅನಾಮಿಕ?
ಯಾ ಕೂತ್ಕೊಳ್ಳಿ ಒಂದು ನಿಮಿಷ.
ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸೊ ಒಂದೇ ಒಂದ್ ನಿಮಿಷ,
ಯಾಕೆ ಹಾಕ್ತೀರಿ?
ಅಲ್ಲ, ಅವ್ನು ಬುರುಡೆ ಎಲ್ಲಿಂದ ತಗೊಂಬಂದಂತ ಗೊತ್ತಾಗ್ಬೇಕಲ್ಲ.
ಒಂದ್ ಜಸ್ಟ್ ಒಂದ್ ಮಿನಿಟ್, ಒಂದ್ ಮಿನಿಟ್. ಈಗ ಉಸ್ತುವಾರಿ ಸಚಿವರು
ಆಯ್ತು, ಬಸ್ ಕೂತ್ಕೊಳ್ಳಿ.
ಎಲ್ಲಿ ಸಿಕ್ತು ಬುರುಡೆ ಅವನ್ಗೆ?
ದಕ್ಷಿಣ ಕನ್ನಡದ
ಬುರುಡೆ ತಂದಿರ್ತಕ್ಕಂಥ ಜಾಗ ಬೇಕಲ್ಲ.
ಆಯ್ತು, ಅಲ್ಲಿ ಬೊಬ್ಬೆ ಹಾಕಿದ್ರೆ ಆಯ್ತು, ಅಲ್ಲಿ ನಿಂತ್ಕೊಂಡು ಕೂತ್ಕೊಂಡು ಯಾರಿಗೆ ಕೇಳ್ತಾರೆ ನಿಮ್ಮ ಬೊಬ್ಬೆಗೆಲ್ಲ? ಇಲ್ಲಿ ಸುಮ್ಮನೆ ಅನಗತ್ಯವಾಗಿ ಇಷ್ಟು ದಿವಸ ಕಚೇರಿಯಲ್ಲಿ ಇದ್ರು, ಯಾಕೆ ಹೋಗಿ ಮಾತಾಡ್ಲಿಲ್ಲ?
ಆ
ಕಚೇರಿಯಲ್ಲಿ ಅಲ್ಲಿ ಹೋಗಿ ಮಾತಾಡ್ಬೇಕಿತ್ತು, ಆಫೀಸಲ್ಲಿ ಅಲ್ಲಿ ಮಾತಾಡಿದೆ. ಅವರು ಝೀರೋ ಪ್ರಶ್ನೆ ಎತ್ತಿದಾಗ ನೀವೆಲ್ಲ ನಿಂತೀರ ಅಂತ ಹೇಳಿದ್ರೆ
ಸ್ವಲ್ಪ ಇರ್ರಿ.
ಇಷ್ಟು ದಿವಸ ಹೋಗಿ ಮಾತಾಡ್ಲಿಲ್ಲ ನೀವು ಯಾರು ಕೂಡ.
ಸಭಾಧ್ಯಕ್ಷರೇ ಸಭಾಧ್ಯಕ್ಷರೇ ಒಂದ್ ನಿಮಿಷ. ದಕ್ಷಿಣ ಕನ್ನಡ ಉಸ್ತುವಾರಿ ಸಚಿವರು ಮತ್ತೆ ಆರೋಗ್ಯ ಸಚಿವರಾದ ಶ್ರೀ ದಿನೇಶ್ ಗುಂಡೂರಾವ್ ಅವರು ಒಂದು ಹೇಳಿಕೆ ಮಾಡಿದ್ರು. ದಕ್ಷಿಣ ಕನ್ನಡ ಪೊಲೀಸ್ ಅವರೇ ಇದನ್ನ ಬಹಳ ಚೆನ್ನಾಗಿ ಪ್ರೊಸೀಡ್ ಮಾಡ್ತಾ ಇದ್ರು, ವಿಚಾರಣೆ ಮಾಡಕ್ಕೆಲ್ಲ ಅರ್ಹತೆ ಇದೆ, ಅವ್ರಿಗೆ ಕ್ಷಮತೆ ಇದೆ. ಆದರೆ ಎಡಪಂಥೀಯ ಕೆಲವು ವ್ಯಕ್ತಿಗಳು ಅಥವಾ ಸಂಸ್ಥೆಗಳು ಅವರ ಆಗ್ರಹದ ಮೇಲೆ ಎಸ್ ಐ ಟಿ ಮಾಡಿದೀವಿ ಅಂತ ಅವರು ಹೇಳಿಕೆ ಕೊಟ್ಟಿದ್ದಾರೆ.
ಚರ್ಚೆ ತಗೊಂಡು ಆಗ್ತದ ಇದು ಝೀರೋ. ನಾಳೆ ಇದನ್ನು ಚರ್ಚೆಗೆ ತಗೊಳ್ಬೇಕಾದ್ರೆ ಅಲ್ಲ,
ಒಂದ್ ನಿಮಿಷ, I will complete I will complete
Sir, ನಾಳೆ
ಇದು
ಈಗ ಈಗ
ಚರ್ಚೆ ಕೊಟ್ಬಿಡಿ ಇದು. ನಾಳೆ
ಆಯ್ತು, ನಾಳೆಗೆ ಇವತ್ತು ಬೇಡ. ಸೂಕ್ಷ್ಮ ಸಿ, ನೀವು you are a senior member, you are senior.
ನಾಳೆ ಚರ್ಚೆಗೆ, ನಾಳೆ ಚರ್ಚೆ.
ಇದು ಅಗ ಇದು ಅಗತ್ಯದ ವಿಚಾರ ನೋಡಿ, ಇದು ಅಗತ್ಯದ ವಿಚಾರ ಅಂತ ಕೇಳಿಕೊಂಡೆ ಪ್ರತಿಪಕ್ಷ ನಾಯಕರು ಮತ್ತು ಸುರು ಕೇಳಿದಾಗ ಇದಕ್ಕೆ ನಾವೀಗ ಚರ್ಚೆಗೆ ಅವಕಾಶ ಮಾಡಿರೋದು ಕೊಟ್ಟಿರೋದು.
ಅಲ್ಲ, ನಾಳೆ ಚರ್ಚೆ ತಗೊಳ್ಳಿ ಸರ್, ಚರ್ಚೆ ತಗೊಳ್ಳಿ ನಾಳೆ. ಅಧ್ಯಕ್ಷರೇ, ನಾಳೆ ಚರ್ಚೆ ತಗೊಳ್ಳಿ.
ದಿನೇಶ್, ನಾಳೆ ನಾಳೆ ಚರ್ಚೆ.
ಇದಕ್ಕೆ ಬೇಕಾದ ನಾಳೆಗೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ಮಾಡಿ, ಚರ್ಚೆ ಮಾಡಿ, ಏನ್ ತೊಂದರೆ ಇಲ್ಲ.
ನಾಳೆ ಬೇ ಉತ್ತರ ಕೊಡುವಾಗ ಮತ್ತೆ ಬೇಕಾ ನಾವು ಚರ್ಚೆಗೆ ತಗೊಳ್ಳಿ. ಈಗ ಝೀರೋ ಅವರಲ್ಲ, ನೀವು ಬೇಕು ನಾಳೆ ಅವಕಾಶ ಕೊಡ್ತೇನೆ ನಾನು.
ಚರ್ಚೆ ಅಗತ್ಯ ಇಲ್ಲ ಮಾನ್ಯ ಸಭಾಧ್ಯಕ್ಷರೇ. ಗೃಹ ಇಲಾಖೆ ಒಳ್ಳೆ ಕೆಲಸ
ಅಧ್ಯಕ್ಷರೇ, ಮನ
ಆಯ್ತು
ಮಾಡ್ತಾ ಇದೆ,
ಬಂದಂತೆ ಮನ ಬಂದಂತೆ
ಆಯ್ತು,
ಪೊಲೀಸರು ತನಿಖೆ
ಒಬ್ಬ
ಮತ್ತೆ
ಮಾಡ್ತಾ ಇದ್ದಾರೆ,
ವ್ಯಕ್ತಿ
ನೀವು ನೋಡಿ
ಚರ್ಚೆನೂ ಬೇಕಾಗಿಲ್ಲ
ಹೇಳ್ತಾ
ಸೀನಿಯರ್ಸ್ ನಿಮಗೆ ಗೊತ್ತಿದೆ.
ಇದಕ್ಕೆ.
ಹೋಗಿದ್ದಾನೆ,
ಸಾಕು.
ಅರಸು ನೀವು ನಾಳೆ
ಇವರು ಹೊಂಡ
ಚರ್ಚೆನೆ ಬೇಕು
ಕೊಡ್ತೇನೆ,
ಹೊಡಿತಾ ಹೋಗ್ತಾ ಇದ್ದಾರೆ.
ಇದಕ್ಕೆ.
ನಾಳೆ ಚೇಂಜ್ ಮಾಡಿ ಕೊಡ್ತೇನೆ.
ಕೆಲವು ಬಹಳ ಹಿರಿಯ
ಮಾನ್ಯ ಅಧ್ಯಕ್ಷರೇ,
ಆಯ್ತು, ಮಾತಾಡ್ದು ಕೇಳಿ.
ಅಧಿಕಾರಿಗಳಲ್ಲಿ ಸಮಯ ಕೊಡ್ತಾ ಇದ್ದಾರೆ.
ಇಲ್ಲೆಲ್ಲ ಈಗಾಗಲೇ
ಎಡಪಂಥೀಯರು ಪಶ್ಚಿಮ ಘಟ್ಟದಲ್ಲಿ ನಕ್ಸಲೈಟ್ ತಂದು ಹಾಕಿದ್ದು ಇದೇ ವ್ಯಕ್ತಿಗಳೇ.
ಆಯ್ತು, ಅದು ಬೇರೆ ಪ್ರಶ್ನೆ. ಈಗ ಇದನ್ನು ಮಾತಾಡಿ. ಈಗ
ಆಯ್ತಾಯ್ತು.
ಇವತ್ತು ಅದನ್ನ ಅನುಭವಿಸಿದ್ದೇವೆ ನಾವು ಪಶ್ಚಿಮ ಘಟ್ಟದಲ್ಲಿ.
ಆಗ ಈಗ ಝೀರೋ ಅವರಲ್ಲಿ ಯಾಕೆ ಚರ್ಚೆ ಮಾಡ್ತೀವಿ?
ನಾನು
ನೀವು ಸೀನಿಯರ್ಸ್ ಅಲ್ವಾ?
ಇದನ್ನು ಎಷ್ಟು
ಹೇಳಿರ್ತಕ್ಕಂಥದ್ದು ಬೇಕಾದ್ರೆ.
ಅದೇ ಚರ್ಚೆಗೆ ಅವಕಾಶ ಬೇಕಾದ್ರೆ ನೀವು ನಾಳೆ ಚರ್ಚೆಗೆ ಅವಕಾಶ ಕೇಳಿ, ಆ ಚರ್ಚೆಗೆ ಅವಕಾಶ ಮಾಡಿ ಕೊಡ್ತೇನೆ. ಹರೀಶ್, ನಾಳೆ ಕೊಡ್ತೇನೆ ಚರ್ಚೆಗೆ.
ಅಧ್ಯಕ್ಷರೇ, ನಾಳೆ ಅದನ್ನ
ತಪ್ಪೇನಿಲ್ಲ. ಅನೇಕ ಅನೇಕ ಜನ ಅದು ಒತ್ತಾಯ ಮಾಡಿದ್ದಾರೆ.
ಮಂತ್ರಿ ಅವರೇ, ದಿನೇಶ್ ದಿನೇಶ್ ಮಂತ್ರಿ ಅವರೇ,
ಅವರೊಬ್ಬರೇ ಅಲ್ಲ, ಬಹಳಷ್ಟು ಜನ ಒತ್ತಾಯ ಅವರೊಬ್ಬರೇ ಅಲ್ಲ,
ದಿನೇಶ್
ದಿನೇಶ್ ಮಂತ್ರಿ ಅವರೇ,
ನಾವು ನಿಷ್ಪಕ್ಷಪಾತವಾಗಿದ್ದೇವೆ. ನಾವು ಯಾರ ಪರನೂ ಇಲ್ಲ, ಎಡನೂ ಇಲ್ಲ, ಬಲನೂ ಇಲ್ಲ. ನಾವು ಎಲ್ರೂ ಬೇಕು ನಮ್ಗೆ. ನಾವು ಯಾರ ಮುಚ್ಚಾಕುವಂತ ಪ್ರಶ್ನೆ ಇಲ್ಲ.
ದಿನೇಶ್ ಗುಂಡೂರಾವ್
ಸತ್ಯಾಂಶ ಹೊರಗೆ ಬರ್ಬೇಕು ಅಷ್ಟೇ, ಅಷ್ಟೇ. ಸತ್ಯಾಂಶ ಹೊರಗೆ ಬರ್ಬೇಕು. ನಾವು ಅವ್ರ ಪರ ಇವ್ರ ಪರ ಅಲ್ಲ, ನ್ಯಾಯದ ಪರ, ಸತ್ಯದ ಪರ ಅಷ್ಟೇ ನಾವು.
ಸನ್ಮಾನ್ಯ ಅಧ್ಯಕ್ಷರೇ, ಗೃಹ ಸಚಿವರು ನಾಳೆ ಸ್ಟೇಟ್ಮೆಂಟ್ ಮಾಡ್ಲಿ, ನಾಳೆ ಕ್ವಶನ್ ಅವರ್ ಆದ್ಮೇಲೆ ಚರ್ಚೆ ಮಾಡಿದ್ರೆ ಒಳ್ಳೇದು ಅಂತ ನಾವು ಸಲಹೆ ಎಲ್ಲರೂ ಅದಕ್ಕೆ ಒಪ್ಪಿದ್ದಾರೆ.
ನೀವು ಚರ್ಚೆ ಕೇಳಿ ಕೊಡುವ ಅದು.
ಸ್ಟೇಟ್ಮೆಂಟ್ ಮಾಡೋದೇನಿಲ್ಲ ಮಾನ್ಯ ಅಧ್ಯಕ್ಷ.
ನಾಳೆ ಮಾಡೋಣ. ನಾಳೆನೇ ಹೇಳಿ ನಾಳೆ ಚರ್ಚೆಗೆ
S I T ಎಸ್ I T ವರದಿ ಬರೋವರೆಗೂ ಏನ್ ಚರ್ಚೆ ಮಾಡ್ಬೋದು?
ವರದಿ ಕೊಡಿ ಮಧ್ಯಂತರ ವರದಿ ತಗೊಳ್ಳಿ.
ಇಲ್ಲ, ನಾವು ಮಧ್ಯಂತರ ಮಧ್ಯಂತರ
ಒಂದು ವಾರ ಏನ್ ಮಾಡಿದ್ರಿ? ಹನ್ನೆರಡು ದಿನ ಎಷ್ಟು ಗುಂಡಿ ಹಾಕಿದ್ರಿ ಸರ್? ಎಷ್ಟು ಗುಂಡಿ ಹಾಕಿದ್ರಿ? ಹನ್ನೆರಡು ದಿನ? ಮಧ್ಯಂತರ ವರದಿ ಬರ್ಬೇಕಲ್ಲ.
ಬಂದ ಮೇಲೆ
ದಿನಕ್ಕೊಬ್ಬರೊಬ್ಬರು ಒಂದೊಂದು ಬುರುಡೆ ಹಿಡ್ಕೊಂಡ್ ಬಂದ್ರೆ ಹೆಂಗಾಗುತ್ತೆ?
ನೀವು ಚರ್ಚೆ ಕೇಳಿ ಕೊಡುವ.
ಒಂದು ವಾರ ತನಿಖೆ ಏನಾಗಿದೆ ಅನ್ನೋದನ್ನ ಹೇಳಿ, ಸ್ಟೇಟ್ಮೆಂಟ್ ಮಾಡಿ ಒಂದು ವಾರದ ಏನಾಗಿದೆ ಅಂತ.
ಗುಂಡಿ ಹಾಕಿದ್ದು ಆಗಾಗ ಬಂದು ಮಾಹಿತಿ ಕೊಟ್ಟೋಗಿದಾರಲ್ಲ ತಮ್ಮ ಅಧಿಕಾರಿಗಳು ತಮ್ಗೆ.
ಇವತ್ತು ಇನ್ನೊಬ್ಬ ಬಂದು ಹೇಳಿಕೆ ಕೊಡ್ತಾನೆ, ನಾಳೆ ನಂದೊಂದು ಗುಂಡಿ ಇದೆ ಅಂತ ತೆಗಿತಾ ಕೂತ್ರೆ ನೀವು.
ಆಯ್ತು, ನೀವು ಝೀರೋ ಯಾಕೆ ತಂದ್ರಿ? ಬೇರೆ ತರಬೇಕಿತ್ತು ಚರ್ಚೆ ಮಾಡ್ಲಿಕ್ಕೆ.
ಅಲ್ಲ, ಮಧ್ಯಂತರ ಮಧ್ಯಂತರ ವರದಿ ಕೊಡ್ಬೇಕಲ್ಲ, ಮಧ್ಯಂತರ ವರದಿ
ಕಾಲಿಂಗ್ ಅಟೆನ್ಷನ್ ಅಲ್ಲಿ ಬೇರೆ ಚರ್ಚೆ ಮಾಡ್ಬೇಕಿತ್ತಲ್ಲ.
ನಾಳೆ
ಈಗ ಶೂನ್ಯದಲ್ಲಿ ತಂದು ಚರ್ಚೆ ಮಾಡಿ ಕೇಳಿ, ಚರ್ಚೆ ಕೇಳಿ. ನೀವು ಚರ್ಚೆಗೆ ಹರೀಶ್ ಭಾಯ್ ಚರ್ಚೆ ಕೇಳಿ.
ಚರ್ಚೆಗೆ ಹೇಳಿದ್ರಿ, ಚರ್ಚೆಗೆ
ಅಧ್ಯಕ್ಷರೇ ಅಧ್ಯಕ್ಷರೇ ನೀವು ನನಗೆ ಮಾತಾಡಿ.
Eight hours S I T ಅವ್ರ ಜೊತೆ ಇರ್ತಾನೆ, ಇನ್ ಮಿಕ್ಕಿದ ಟೈಮ್ ಎಲ್ಲಿರ್ತಾನೆ ಅಂತ ಗೊತ್ತಿಲ್ಲ. ಅವ್ನು ಪ್ರತಿ ದಿವಸ ಹೊಸ ಹೊಸ ತಗೊಂಡ್ಬರ್ತಾನೆ. Who is directing?
ಅಧ್ಯಕ್ಷರೇ,
ಇದು ಪ್ರಶ್ನೆ. It should not become a command performance.
Okay, ಮಾನ್ಯ ಪ್ರತಿಪಕ್ಷ ನಾಯಕರು
Should not become a command performance.
ಆಮೇಲೆ ಆಮೇಲೆ ಒಂದು ವಾರ ಮುಗಿದ ನಂತರ ಅವ್ರು ಮಾನಸಿಕ ಅಸ್ವಸ್ಥ
ಯಾವ ಡೈರೆಕ್ಷನ್ ಆಗ್ತಾ ಇದೆ? ನೀವು
ಆಯ್ತು, ಮತ್ತೆ ಚರ್ಚೆ ಮಾಡ್ತಾ
ಇಲ್ಲಿ ತನಕ ತೇಜೋವಧೆ ಮಾಡಿ ಮುಗಿದ್ಬಿಡುತ್ತೆ.
ಅವ್ನು ಯಾರು
ಆಮೇಲೆ ಅವ್ನು ಮೆಂಟಲ್ ಅಂತ ಹೇಳ್ಬಿಡ್ತೀರ ಅಷ್ಟೇ.
ಯಾವ ರೀತಿ
ಆಯ್ತು, ಚರ್ಚೆ ದಿನೇಶ್ ಅವರೇ.
ಅಷ್ಟೇ. ಕೊನೆ ತನಿಖೆ ಮುಗೀತು, ಅವ್ನು ಮೆಂಟಲ್ ಇದ್ದ, ಅದಕ್ಕೆ ಏನು ಮಾಡಕ್ಕಾಗುತ್ತೆ ಅಂತ ಹೇಳ್ಬಿಡ್ತೀರಿ.
ಅವ್ರು ಹೇಳುವ ಹೊಸ ಹೊಸ
ನೋಡಿ, ಇದಕ್ಕೆಲ್ಲ ಚರ್ಚೆಗೆ ಅವಕಾಶ ಕೊಡುವ.
ಧಾರ್ಮಿಕ ಅಪಪ್ರಚಾರಗಳು
ನೀವು ನಾನು ಚರ್ಚೆ ಕೇಳಿ ಅವ್ರೆ.
ಎಷ್ಟು ದಿನದಿಂದ ಮೀಡಿಯಾದಲ್ಲಿ ಇವತ್ತು ಧರ್ಮಸ್ಥಳದ
ಆಯ್ತು, ಅದು ಈಗ ನೀವು ಮಾತಾಡೋದು ಝೀರೋ ಅವರಲ್ಲಿ ಯಾಕೆ ರೈಟಿಂಗ್ ಅಲ್ಲಿ ಕೊಡ್ಲಿಲ್ಲ?
ಮಾಡಿದೀವಿ ಅಷ್ಟೇ.
ಯಾಕೆ ಚರ್ಚೆ ಕೇಳಿ ಅಂತ ನೀವು ಕೇಳಿ ಕೊಡಿ, ರೈಟಿಂಗ್ ಅಲ್ಲಿ ಕೊಡ್ಲಿಲ್ಲ? ಅವರು ಝೀರೋ ಅವರಲ್ಲಿ ಪ್ರಸ್ತಾವನೆ ಮಾಡಿದಾಗ ನೀವು ಚರ್ಚೆಗೆ ನಿಂತ್ರೆ ಆಗ್ತದ?
ಮನ ಬಂದಂತೆ
ನೀವು ರೈಟಿಂಗ್ ಅಲ್ಲಿ ಕೊಡಿ, ನೀವು ಹಿರಿಯ ಸದಸ್ಯರಿದ್ದೀರಿ, ಬರೆದು ಕೊಡಿ ಆಸಕ್ತಿ ಇದ್ರೆ.
ಅಧ್ಯಕ್ಷರೇ,
ಒಂದು ಅಲ್ಲಿ ಹೋಗಿ ಮಾತಾಡುದಿಲ್ಲ, ಬರೆದು ಕೊಡುದಿಲ್ಲ. ಇಲ್ಲಿ ಝೀರೋ ಪ್ರಶ್ನೆ ಮಾಡಿ ನೀವೆಲ್ಲರೂ ಕೂಡ ಎದ್ದು ಮಾತಾಡಿದ್ರೆ ಈ ಝೀರೋ ಅವರ ಚರ್ಚೆ ಏನಂತ ಇದು? ಪ್ರತಿಪಕ್ಷ ನಾಯಕರು ತಾವು ತಮ್ಮ ನಿನ್ನೆ ಆ ಸಿಕ್ಸ್ ನಾವು ಕನ್ವರ್ಟ್ ಮಾಡಿದ್ದೇವೆ. ಅದು ಕೂಡ ಇವತ್ತು ಕೋರ್ಟಲ್ಲಿದೆ.
ಚರ್ಚೆ ಮಾಡ್ಲಿಕ್ಕೆ ಅವಕಾಶ ಕೊಡಿ ಒಂದು- ಒಂದು ಗಂಟೆ.
ಕೋರ್ಟ್ ಒಂದು ಬಾಧಿತ ಆಗದ ರೀತಿ ಚರ್ಚೆ ಮಾಡಿ ಅವಕಾಶ ಕೊಟ್ಟಿದ್ದೇನೆ. ಅದಕ್ಕಿಂತ ಮುಂಚೆ ಒಂದು ಚುನಾವಣಾ ಪ್ರಸ್ತಾವ ಇದೆ, ಒಂದು ಒಂದೇ ನಿಮಿಷ ಮಾಡಿ ಮುಗಿಸ್ತೇನೆ.
ಅಲ್ಲ ಅಧ್ಯಕ್ಷರೇ, ಈಗ ಗೃಹ ಸಚಿವರು ನಾಳೆ ಇದ್ರ ಬಗ್ಗೆ ಆ, ಧರ್ಮಸ್ಥಳ
ಮಾನ್ಯ ಸಭಾ ಒಂದು ಸೆಕೆಂಡ್. ಆಯ್ತು, ಅದು ಗೊತ್ತಿಲ್ಲ. ಮಾನ್ಯ ಸಭಾಧ್ಯಕ್ಷರು
ಸನ್ಮಾನ್ಯ ಅಧ್ಯಕ್ಷರೇ, ಅದಕ್ಕಿಂತ ಮೊದಲು ನಾವು ಒಂದು ಉತ್ತರ ಹೇಳಿದ್ವಿ ವಿರೋಧ ಪಕ್ಷದ ನಾಯಕರಿಗೆ.
ಚುನಾವಣಾ
ಆ, ಮಾನ್ಯ ರಾಜಣ್ಣವರ ಈ ನಮ್ಮ ಸಚಿವ ಸಂಪುಟದಿಂದ ನಿರ್ಗಮನದ ನಂತರ ಅದೇನು ನೋ ನೋಟಿಫಿಕೇಶನ್ ಏನಿದೆ ಒಂದು ಸೆಕೆಂಡ್ ಕೇಳ್ರಿ.
ಸರ್, ಸಿ ಎಂ ಅವ್ರು ರಿಪ್ಲೈ ಕೊಡ್ಲಿಲ್ಲ.
ನಿಮ್ಗೆ ಯಾರು ಕೊಟ್ರೆ ಏನ್ ಮಾರ, ನಿಮ್ಗೆ ಯಾರು ದೋಸೆ ಮಾಡ್ರೆ ದೋಸೆ ತಿಂದ್ರಾಯ್ತಲ್ಲ, ಇವನೇ ಮಾಡ್ಬೇಕು ಅವನೇ ಮಾಡ್ಬೇಕಂತ ಹೇಳಿ ಸರ್ಕಾರದ ಪರವಾಗಿ ಹೇಳ್ತಾರೆ ಅವರು.
ಅಧ್ಯಕ್ಷರೇ, ಆ ನೋಟಿಫಿಕೇ ಆ ಆ ನೋಟಿಫಿ
ಮುಖ್ಯಮಂತ್ರಿ ಅವ್ರಿಗೆ ಹೇಳಿದ್ದಾರೆ, ಹೇಳಿಕ್ಕೆ ಅವ್ರು ಹೇಳ್ತಾರೆ,
ಕಾನೂನು ಸಚಿವರು ಉತ್ತರ ಕೊಡೋದಲ್ಲ, ಇದಲ್ಲ, ಓನ್ಲಿ ಮುಖ್ಯಮಂತ್ರಿಗಳು ಕೊಡಬೇಕು
ಕೇಳಿ
ಅವರ ಪರವಾಗಿ ಕೊಡ್ತಾರೆ.
ಅಂತ ಇದೇ ಸದನದಲ್ಲಿ ಇದೇ ಜಾಗದಲ್ಲಿ ಹೇಳಿದ್ರು.
ಕೇಳ್ರಿ ಕೇಳ್ರಿ, ನಾ ನಾ ಹೇಳೋದು ಕೇಳ್ರಿ, ನಾ ಹೇಳೋದು ಕೇಳ್ರಿ ಕೇಳ್ರಿ.
ಆಯ್ತು
ನೋಟಿಫಿಕೇಶನ್ ಏನಿತ್ತು ಅದನ್ನು ನಾನು ಈ ಮೂಲಕ ಸಲ್ಲಿಸಿದ್ದೇನೆ. ನಾನು ಒಂದು ಮಾತು ಹೇಳೋದಕ್ಕೆ ಬಯಸ್ತೇನೆ.
ಗಣೇಶ್,
ಈ ರೀತಿಯಾಗಿರ್ತಕ್ಕಂಥ ಯಾವುದೇ ಮಂತ್ರಿ ಕ್ಯಾಬಿನೆಟ್ನಿಂದ ಕೌನ್ಸಿಲ್ ಆಫ್ ಮಿನಿಸ್ಟರ್ಸ್ನಿಂದ ಹೊರಗೆ ಹೋದ್ಮೇಲೆ ಒಂದು ವೇಳೆ ಹೇಳಿಕೆ ಮಾಡೋದಿದ್ರೆ ಅವ್ರಿಗೆ ಪ್ರೇ ಪ್ರಿಫರೆನ್ಸ್ ಇರುತ್ತೆ ಅಥವಾ ಅವ್ರು ಮಾಡ್ಬೋದು, ಅದು ಸಭಾಧ್ಯಕ್ಷರು ಒಪ್ಪಿಗೆ ಕೊಟ್ಟರೆ. ಅದನ್ನು ಬಿಟ್ಟು ನಮ್ಮ ಯಾವುದೇ ಬುಕ್ಕಿನಂತೆ ಯಾವುದೇ ಕಾರಣಕ್ಕೆ ಅದರ ಬಗ್ಗೆ ಚರ್ಚೆ ಆಗಲಿ ಅದರ ವಿವರಣೆಯನ್ನಾಗಲಿ ಕೊಡೋದಕ್ಕೆ ಬರೋದಿಲ್ಲ. ನಾನು ನಿಮಗೊಂದು ಹೆಜ್ಜೆ ಮುಂದೆ ಹೋಗಿ ಹೇಳ್ತೇನೆ. ಯಾವ ಸಂದರ್ಭದೊಳಗೆ ನಾವು ನೀವು ರಗಡ್ ನೋಡಿದೇವಲ್ಲ, ಅತ್ತಾಗೂ ಒಂದು ಹತ್ತು ಇಪ್ಪತ್ತು ಮಂದಿ ರಾಜೀನಾಮೆ ಕೊಟ್ಟಾರ, ಒಂದಿಷ್ಟು ಮಂದಿ ತೆಗೆದು ಹಾಕ್ಯಾರ, ಒಂದಿಷ್ಟು ಮಂದಿ ತೆಗಿಸ್ಕೊಂಡಾರ, ಅವೆಲ್ಲ ಆಗಿರ್ಬೋದು. ಆದರೆ ಯಾವುದರ ಸಂದರ್ಭದೊಳಗೆ ನಾವು ಚರ್ಚೆ ಮಾಡಿದ್ವ? ಈಗ ವೈಸ್ ಪ್ರೆಸಿಡೆಂಟ್ ಧನ್ಕರ್ ಅವರ ರಾಜೀನಾಮೆ ಕೊಟ್ಟರು, ಅದ್ರ ಬಗ್ಗೆ ಅದ್ರ ಬಗ್ಗೆ ಚರ್ಚೆ ಚರ್ಚೆ ಆಯ್ತಾ?
ರಾಜೀನಾಮೆ ಬೇರೆ, ವಜಾ ಬೇರೆ ಅಲ್ಲ ಸರ್. ಎಕ್ಸ್ಪೆಲ್ ಮಾಡಿರಿ,
ಚರ್ಚೆ ಆಯ್ತಾ?
ಅದು ಅವ್ರಿಗೆ ಹಾಗೆ
ಅದು ಅದು ನಿಮಗೆ
ವಜಾ ಮಾಡಿರಿ,
ನಿಮ್ಗೆ ಹೀಗೆ ಕೂತ್ಕೊಳ್ಳಿಗೆ ಬೆಲ್ಲ
ಬೇರೆ, ಇದು ನಮ್ದು ಬೇರೆ ಅಲ್ಲ.
ವಜಾ ವಜಾ ಮಾಡ್ಯಾರ.
ಅವ್ರು ಮಾತಾಡೋದು ಕೇಳಿ.
ಆದ್ರಿಂದ ಯಾವ
ವಜಾ ಎದಕ್ ವಜಾ ಮಾಡಿದ್ರು?
ಮಾಡಿದ್ದೀರಿ.
ಅವ್ರ ಏನ್ ಘನಘೋರ ಅಪರಾಧ ಮಾಡಿದ್ರು?
ಚರ್ಚೆಗೆ ಅವಕಾಶ ಇಲ್ಲ, ಇಲ್ಲಿಗೆ ಕ್ಲೋಸ್ ಮಾಡಬೇಕು.
ಕರ್ನಾಟಕ ರಾಜ್ಯದ ಮಂತ್ರಿ ಘನಘೋರ ಅಪರಾ
ಓಕೆ, ಚುನಾವಣಾ ಪ್ರಸ್ತಾವ ಇಪ್ಪತ್ತು ಇಪ್ಪತ್ತಾರನೇ
ವಿಧಾನಸಭೆ ನಡೀತಾ ಇದೆ ಸರ್, ಈ
ಅಪರಾಧ
ಸಾಲಿನ
ಸಂದರ್ಭದಲ್ಲಿ
ಮಾಡಿದ್ದಕ್ಕೆ ಎಕ್ಸ್ಪೆಲ್ ಮಾಡಿರ್ಬೇಕಲ್ಲ.
ವಿಧಾನಮಂಡಲದ
ಸ್ಟೇಟ್ಮೆಂಟ್ ಕೊಡ್ಬೇಕು, ನೀವು ಹೇಳ್ಬೇಕು.
ಅವ್ರ ಏನ್ ಅಪರಾಧ ಮಾಡಿದ್ರು ಹೇಳ್ರಿ, ರಾಜ್ಯದ ಜನತೆ ಗೊತ್ತಾಗಬೇಕು ಅಲ್ಲ.
ವಿಧಾನಸಭೆಯ ವಿವಿಧ ಸ್ಥಾಯಿ ಸಮಿತಿಗಳಿಗೆ ಮಾನ್ಯ ಸದಸ್ಯರುಗಳನ್ನು ಚುನಾಯಿಸಲು ಚುನಾವಣಾ ಪ್ರಸ್ತಾವ.
ಸಭೆಯ ಸಭೆಯ ವಿವಿಧ ಸ್ಥಾಯಿ ಸಮಿತಿಗಳ ಅವಧಿಯು ಇಪ್ಪತ್ತಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಮುಕ್ತಾಯಗೊಳ್ಳಲಿದೆ. ಆದುದರಿಂದ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಸಾರ್ವಜನಿಕ ಲೆಕ್ಕಪತ್ರಗಳ ಸಮಿತಿಗೆ ಮಾನ್ಯ
ದಿನೇಶ್ ಅವರೇ, ಅವರು ಕಾನೂನು ಮಂತ್ರಿ ಮಾತಾಡ್ತಾರೆ ಅಲ್ಲಿ, ಉಪ ಮಿನಿಸ್ಟರ್.
ಸತ್ಯ ಹೇಳಿದ್ಕಾ?
ಅಲ್ಲ, ಇಲ್ಲೇ ಇದೇ ಸಚಿವರು ಯತ್ನಾಳನ ಪಾರ್ಟಿಯಿಂದ ತೆಗ್ದಿರೋದ್ರಿ, ನಿಮ್ ಸರ್ಕಾರ ಕ್ಯಾಬಿನೆಟ್
ಸತ್ಯ ಹೇಳಿದ್ಕ? ಯತ್ನಾಳ್ ಅವ್ರಿಗೆ ಯಾಕೆ ತೆಗೆದ್ರಿ ಹೇಳಿ? ಅದೇ ಸರ್, ಪಾರ್ಟಿಯಿಂದ ಯಾಕೆ
ಆಯ್ತು
ತೆಗ್ದಿರೋದಲ್ಲ, cabinet ತೆಗ್ದಿರೋದಲ್ಲ, ಪಾರ್ಟಿಯಿಂದ ತೆಗ್ದಿರೋದು,
ತೆಗೆದ್ರಿ ಹೇಳಿ? It's a prerogative of the C M, prerogative of the
ಪ್ರಿಯಾಂಕಾ ಅವರೇ, ಅವ್ರು
ಪಾರ್ಟಿಯಿಂದ
C M.
ಮಾತಾಡ್ತಾರೆ.
ತೆಗ್ದಿರೋದು.
ಈಗ ನಾಳೆ ಯಾರು
ಹಾ,
ವೈ are reaction?
ಹಾಕ್ಬೇಕಂತ ಬಂದು ನಿಮ್ಗೆ ಕೇಳ್ಬಿಟ್ಟು
ಹೌದು
ಇದಕ್ಕೆಲ್ಲ ಯಾಕೆ ರಿಯಾಕ್ಷನ್ ಕೊಡ್ಬೇಕು?
ಹಾಕ್ಬೇಕಾ?
ಹೌದು,
ಆ,
ಹೌದು,
ಕ್ಯಾಬಿನೆಟ್ ಇಂದ ಯಾಕೆ ತೆಗ್ದಿರೋದು
ಇಲ್ಲ, ಕ್ಯಾಬಿನೆಟ್ ನಲ್ಲಿ
ಕ್ಯಾಬಿನೆಟ್ ದಿಂದ ಯಾಕೆ ತೆಗೆದ್ರಿ?
ಕೇಳ್ಬೇಕಲ್ಲ ನೀವು.
ಇರೋದು ಬಿಡೋದು ಮುಖ್ಯಮಂತ್ರಿಗಳ ವಿವೇಚನೆಗೆ ಬಿಟ್ಟಿರುವಂತ ವಿಷಯ.
ಏನ್ ಘನಘೋರ ಅಪರಾಧ ಮಾಡಿದ್ರು?
ಓಕೆ,
ಅದ್ಯಾಕೆ ನಿಮ್ಗೆ? ಇಲ್ಲ, ಯಾಕೆ ನಿಮ್ಗೆ ಹೇಳಿ?
ಹಂಗಾಗಲ್ಲ,
ನಮಗಲ್ಲ ರಾಜ್ಯದ ಜನತೆಗೆ
ನಿಮ್ಮ ಸಂಪುಟದಲ್ಲಿ ಯಾರು ಇರ್ಬೇಕು ಯಾರು
ಮುಖ್ಯಮಂತ್ರಿ ಅಧ್ಯಕ್ಷರೇ,
ಪ್ರಿಯಾಂಕಾ ಅವರ ಬಿಡಿ, ಅವ್ರಿಗೆ ನೀವ್ ಯಾಕೆ ಉತ್ತರ ಕೊಡ್ಬೇಕು?
ಇರ್ಬಾರ್ದು ಮುಖ್ಯಮಂತ್ರಿಗಳ ವಿವೇಚನೆ ಇದೆ. ಅದೇನ್ ಬಂದು ನಿಮ್ಗೆ ಹತ್ರ ಕೇಳ್ಬೇಕು?
ನೀವ್ ಯಾಕೆ ಉತ್ತರ ಕೊಡ್ಬೇಕು? ಅಲ್ಲಿ ಅವ್ರು ಕೊಡ್ತಾರೆ. Why you to give the answer? ಅವ್ರು ಇದ್ದಾರಲ್ಲ ಅಲ್ಲಿ, ಆಯ್ತು, ಅವ್ರು ಇದ್ದಾರೆ, ಆಯ್ತು ಬಿಡಿ, ಅವ್ರು ಅವ್ರು ಇದ್ದಾರೆ ಅಲ್ಲಿ, ಅವ್ರಿಗೆ ಮಾತಾಡ್ಲಿಕ್ಕೆ
ಇಲ್ಲ, ಗೊತ್ತಾಗಿದೆ ಅಧ್ಯಕ್ಷರೇ, ಮತ್ತೆ ಮತ್ತೆ ಕೇಳ್ತಾ ಇದ್ದಾರೆ. ಎ- ಎಲ್ಲಕ್ಕೂ ಹೇಳಿ ಅವ್ರ ಯತ್ನಾಳ್ ಯಾಕೆ ತೆಗೆದ್ರು ಅಂತ
ಸಭೆ
ಆಯ್ತು. ತುಂಬಾ ಚರ್ಚೆ ಮಾಡ್ಬೋದು, ಕರೆಕ್ಟ್ ಚರ್ಚೆ ಮಾಡ್ಬೇಕಂತ ಸಂಜೆ ತನಕ
ಹೇಳಿ, ನಾವ್ ಯಾಕೆ ಮಾಡೋದು ನಾವ್ ಹೇಳ್ತೀವಿ. ಚರ್ಚೆ ಆಗ್ಲಿ,
ಮಾನ್ಯ ಅಧ್ಯಕ್ಷರೇ,
ಮಾಡ್ಬೋದು.
ಕ್ರೊನಾಲಜಿಕಲಿ ಬರ್ಲಿ ಸರ್,
ಅಧ್ಯಕ್ಷರೇ,
ಆಯ್ತು,
ಕ್ರೊನಾಲಜಿಕಲಿ ಬರ್ಲಿ.
ಅಧ್ಯಕ್ಷರೇ,
ಅಧ್ಯಕ್ಷರೇ,
ಯತ್ನಾಳ್ ಅವ್ರಿಗೆ ಏನ್ ಮಾಡಿದ್ರು,
ಅಧ್ಯಕ್ಷರೇ,
ಸಾರ್ವಜನಿಕ
ಏನೇನಿಲ್ಲ ಅದ್ ಹೇಳ್ತೀವಿ.
ಮುಖ್ಯಮಂತ್ರಿ
ಲೆಕ್ಕಪತ್ರಗಳ
ಅದಾದ್ಮೇಲೆ ನಾವು ಚರ್ಚೆ
ವಿವೇಚನೆ ಹಾಕಿದ್ರೆ
ಸಮಿತಿಗೆ
ಮಾಡೋಣ.
ಚರ್ಚೆ ಇಲ್ಲ. ಇದು ಹೈಕಮಾಂಡ್ ವಿವೇಚನೆ, ಅದಕ್ಕೋಸ್ಕರ ಚರ್ಚೆ ಆಗ್ಬೇಕು.
ಸಾರ್ವಜನಿಕ ಲೆಕ್ಕಪತ್ರಗಳ ಸಮಿತಿಗೆ ಹದಿನೈದು ಸದಸ್ಯರನ್ನು, ಅಂದಾಜುಗಳ ಸಮಿತಿಗೆ ಹದಿನೆಂಟು ಸದಸ್ಯರನ್ನು, ಸಾರ್ವಜನಿಕ ಉದ್ಯಮಗಳ ಸಮಿತಿಗೆ ಹದಿನೈದು ಸದಸ್ಯರನ್ನು,
ಮುಖ್ಯಮಂತ್ರಿ ವಿವೇಚನೆ ಹಾಕಿದ್ರೆ ಓಕೆ, ಇದು ಹೈಕಮಾಂಡ್ ವಿವೇಚನೆ ಅಲ್ಲ, ಅದಕ್ಕೋಸ್ಕರ ವಜಾ ಮಾಡಿರೋದು. ನೀವು ಸದನ
ಅಧ್ಯಕ್ಷರೇ, ನನಗೆ ಇಲ್ಲ, ರಾಜ್ಯಸಭಾದಲ್ಲಿ ಧನ್ಕರ್ ಅವರು ರಾಜೀನಾಮೆ
ಹಕ್ಕು ಬಾಧ್ಯತೆಗಳ ಸಮಿತಿಗೆ ಒಂಬತ್ತು
ಪ್ರಿಯಾಂಕಾ ಅವರೇ, ಲಾ ಮಿನಿಸ್ಟರ್ ಮಾತಾಡ್ತಿದ್ದಾರೆ.
ಕೊಡ್ಬೋದು, ಕಾರಣ ಇಲ್ಲ, ಅದಕ್ಕೆ ಉತ್ತರ ಕೊಡಲ್ಲ.
ಪ್ರಿಯಾಂಕ್ ಪ್ರಿಯಾಂಕಾ ಲಾ ಮಿನಿಸ್ಟರ್ ಮಾತಾಡ್ತಾರೆ.
ನೀವು ಅವ್ರು ಏನ್ ಬೇಕಾದ್ರೂ ಮಾಡ್ಬೋದು, ನಮ್ಮ ನಾವೆಲ್ಲ ಮಾಡಿದ್ಕೆಲ್ಲ ಉತ್ತರ ಕೊಡ್ಬೇಕಾ?
ಈಗ ಅವ್ರಿಗೆ ಮತ್ತೆ ನಿಮ್ಗೆ ಏನ್ ವ್ಯತ್ಯಾಸ?
ನಿಯಮ ಇದ್ರೆ ಕರೆಕ್ಟ್ ಆಗಿ ಎಲ್ಲರಿಗೂ ಇರ್ಲಿ.
ಪ್ರಿಯಾಂಕಾ ಅವರೇ, ಅವ್ರು ಮಾತಾಡುವಾಗ ನೀವ್ ಯಾಕೆ ಮಾತಾಡ್ತೀರಿ?
ಹಕ್ಕು ಬಾಧ್ಯತೆಗಳ ಸಮಿತಿಗೆ ಒಂಬತ್ತು
What the difference between you and them?
ಇಲ್ಲ, ಎತ್ತಿಲ್ಲ.
ಸದಸ್ಯರನ್ನು, ಆಧೀನ ಶಾಸನ ರಚನಾ ಸಮಿತಿಗೆ
ಅಲ್ಲಿ ಮಿನಿಸ್ಟರ್ ಮಾತಾಡ್ತಿದ್ದಾರೆ ಅಲ್ಲಿ.
ಮಾನ್ಯ ಅಧ್ಯಕ್ಷರೇ, ನಿನ್ನೆ ಬಿ ಎಸ್ ಸಿ ಅಲ್ಲಿ ನಿನ್ನೆ ಬಿ ಎಸ್ ಸಿ ಅಲ್ಲಿ ಅಧ್ಯಕ್ಷರೇ ಅಧ್ಯಕ್ಷರೇ
ಹದಿನೈದು ಸದಸ್ಯರನ್ನು, ಸರ್ಕಾರಿ ಭರವಸೆಗಳ ಸಮಿತಿಗೆ ಹದಿನೈದು ಸದಸ್ಯರನ್ನು, ಖಾಸಗಿ ಸದಸ್ಯರುಗಳ ವಿಧೇಯಕ ಹಾಗೂ ನಿರ್ಣಯಗಳ ಸಮಿತಿಗೆ ಹತ್ತು ಸದಸ್ಯರನ್ನು, ಅನುಸೂಚಿತ ಜಾತಿ ಹಾಗೂ ಅನುಸೂಚಿತ ಪಂಗಡಗಳ ಕಲ್ಯಾಣ ಸಮಿತಿಗೆ ಹದಿನೈದು ಸದಸ್ಯರನ್ನು, ಹಿಂದುಳಿದ ವರ್ಗಗಳು ಮತ್ತು ಅಲ್ಪಸಂಖ್ಯಾತರ ಕಲ್ಯಾಣ ಸಮಿತಿಗೆ ಹದಿನೈದು ಸದಸ್ಯರನ್ನು, ವಸತಿ ಸೌಕರ್ಯಗಳ ಸಮಿತಿಗೆ ಹನ್ನೆರಡು ಸದಸ್ಯರನ್ನು ಚುನಾಯಿಸಬೇಕೆಂದು ಸೂಚಿಸುತ್ತೇನೆ.
ಓಕೆ, ಮಾನ್ಯ ಪ್ರತಿಪಕ್ಷದ ನಾಯಕರು ಈಗ ಮಾತಾಡ್ತಾರ?
ಯಾಕ ಮುಖ್ಯಮಂತ್ರಿಗಳ ಬಿ ಎಸ್ ಸಿ ಅಲ್ಲಿ ತಮ್ಮ ಮುಖ ಸಪ್ಪಗಾಗಿತ್ತು.
ಬಿಲ್ ತಗೊಲ್ಲ ಮಾತಾಡ್ತೀರಾ?
ಹಾ, ಮಾತಾಡ್ತಾರೆ.
ಅವ್ರು ನಿಲ್ಲಿಸಿ, ಅವರನ್ನು ಕೂತ್ಕೊಳ್ಳಿಸಿ.
ನಾನು ಸುನೀಲ್ ಅವರಿಗೆ ಮಾತಾಡಿದೆ, ಮುಖ್ಯಮಂತ್ರಿಗಳ ಯಾಕೆ ಮುಖ ಸಪ್ಪಾಗಿದೆ ಅಲ್ಲ, ಯಾಕೆ ಮುಖ್ಯಮಂತ್ರಿಗಳು ಡಲ್ ಅದಾರ ಅಂತೇಳಿ.
ಓಕೆ, ಯಾಕೆ ರಾಜಕೀಯ ಮಾತಾಡ್ತೀರಿ ಬೆಲ್ಲ?
ಆಮೇಲೆ ಗೊತ್ತಾಯ್ತು.
ಮತ್ತೆ ಮಾತಾಡಿ. ಅವರು ಪ್ರತಿಪಕ್ಷ ಗೆದ್ದು ನಿಂತಿದ್ದಾರೆ, ಯಾರು ಯಾಕೆ ಅವಮಾನ ಮಾಡ್ತೀರಿ ಪ್ರತಿಪಕ್ಷ ನಾಯಕರಿಗೆ?
ನಾವು ಮಾತಾಡುವಾಗ ಅದರಲ್ಲಿ
ನೀವು ಮಾತಾಡಿ.
ಅಲ್ಲ, ರಾಜ್ಯದ ಜನತೆಗೆ ಗೊತ್ತಾಗ್ಬೇಕಲ್ಲ ಎದಕ್ ರಾಜೀನಾಮೆ ಕೊಟ್ಟಿದ್ದಾರೆ.
ಆಯ್ತೆಲ್ಲ ಗೊತ್ತಾಗ್ತದೆ, ಮಾತಾಡಿ ಮಾತಾಡಿ.
ಅಲ್ಲ, ಸಾರ್ವಜನಿಕರಿಗೆ ಗೊತ್ತಾಗ ಯತ್ನಾಳ್ ಅವ್ರನ್ನ ಯಾಕೆ ತೆಗೆದ್ರಿ ಹೇಳ್ರಿ, ಅದನ್ನ ಹೇಳುವಲ್ರಿ ನೀವು, ನಮ್ದು ಹೇಳ್ತೀರಿ.
ಎಷ್ಟೆಷ್ಟು
ಯತ್ನಾಳ್ ಸಾಬ್ರನ್ನ ಯಾಕೆ ತೆಗೆದ್ರಿ ಹೇಳ್ರಿ ನೀವು.
ಯಾರು ಹೇಳ್ಬೇಕು?
ಇಲ್ಲ, ನಿಮ್ದಿಲ್ಲ, ನಮ್ದೇ.
ಈಗ ಡೆಪ್ಯೂಟಿ ಸ್ಪೀಕರ್ ಒಂದು ನಿಮಿಷ ರಿಪ್ಲೈ ಮಾಡಬೇಡಿ ದಯವಿಟ್ಟು. ಯಾರ್ಯಾರ ಪ್ರಶ್ನೆಗೆ ಯಾರು ರಿಪ್ಲೈ ಮಾಡಬೇಡಿ. ಪ್ರತಿಪಕ್ಷ ನೀವು ಒಂದು ಡೆಪ್ಯೂಟಿ ಸ್ಪೀಕರ್ ಅವ್ರಿಗೆ ಒಂದು ಮಾಡಿ.
ಬಂದಿರುವ ಎಂಟು ಅರ್ಜಿಗಳನ್ನು ಸದನಕ್ಕೆ ಒಪ್ಪಿಸುತ್ತಿದ್ದೇನೆ.
ಓಕೆ, ಪ್ರತಿಪಕ್ಷ ನಾಯಕರು.
ಎತ್ತು ಬಿಡಿ ನಿಮ್ದು. ಸನ್ಮಾನ್ಯ ಅಧ್ಯಕ್ಷರೇ, ನಿನ್ನೆ ನಾವು ನಿಲುವಳಿ ಸೂಚನೆಯನ್ನ ಮಂಡನೆ ಮಾಡಿದಿರಿ, ತಾವು ಅದಕ್ಕೆ ಅನುಮೋದನೆ ಕೊಟ್ಟು ಇವತ್ತು ನನಗೆ ಚರ್ಚೆಗೆ ಅವಕಾಶ ಕೊಟ್ಟಿದ್ದೀರಾ. ಸನ್ಮಾನ್ಯ ಸಭಾಧ್ಯಕ್ಷರೇ,
ಅದೇ ಈಗ ಒಂದೇ ನಾನು ಕೂಡ ಇವತ್ತು ಕೂಡ ಹೇಳಿದ್ದೇನೆ, ಕೋರ್ಟಲ್ಲಿದ್ದ ಕಾರಣ ಅದಕ್ಕೆ ಬಾಧಿತರಾಗದ ರೀತಿಯಲ್ಲಿ ಸ್ವಲ್ಪ ಹೊತ್ತು ಚರ್ಚೆ ಆಗಲಿ.
ಹೇಳಿದ್ರಲ್ಲ ಹಾಗೆ ಇದು ಎರಡನೇ ಸರಿ ರಿಪೀಟು.
ಕೆಲವೊಮ್ಮೆ ಕೇಳೋದಿಲ್ಲಲ್ಲ.
ವಿಚಾರ ಎತ್ತದಲ್ಲ, ಹೆಂಗ್ ಮಾತಾಡೋದು ಅದನ್ನು ಹೇಳ್ಕೊಡಿ.
ಆಯ್ತಾ, ನೀವು ಸ್ಟಾರ್ಟ್ ಮಾಡಿದ್ರೆ ಕೂತ್ಕೊಳ್ಳಿ.
ಅದನ್ನು
ಆಯ್ತು, ಮಾತಾಡಿದ್ರೆ ನಿನ್ನೆಲ್ಲ ಚರ್ಚೆ ಆಗಿದೆ.
ಸನ್ಮಾನ್ಯ ಅಧ್ಯಕ್ಷರೇ,
ಇಲ್ಲ ಇಲ್ಲ, ಅದು ಮೊದ್ಲು ಕೊಡೋದೇ ಅಲ್ಲ,
ಪ್ಲೀಸ್ ನೀವೆಲ್ಲ ಒಬ್ಬೊಬ್ರು ಏನಾಗಿದೆ ನಿಮ್ಗೆಲ್ಲ? ಆಯ್ತು, ನಮ್ಗೆ ಗೊತ್ತಿದೆ ಇಲ್ಲಿ ಕೂತ್ಕೊಂಡವರಿಗೆ.
ಅಲ್ಲ ಗೌಡ್ರನ್ನ ಅಲ್ಲಿ ಕೂತರ್ಸ್ಬಿಡಿ, ಆ ಕೂತರ್ಸಿ ನೀವಲ್ಲ, ಅವ್ರು
ಅದು ನೆಕ್ಸ್ಟ್ ಅವ್ರಿಗೆ, ನೀವು ಕೂತ್ಕೊಳ್ಳಿ.
ನನ್ ಕೂರ್ಸಿರ್ ಕೊಡೋದೇ ಇಲ್ರಿ.
ಕೂತರ್ಸ್ಬಿಡಿ, ಸರೋಯ್ತು, ಮುಗ್ದೋಯ್ತು ಮುಗ್ದೋಯ್ತು.
ಶಿವಲಿಂಗ ಅವ್ರೆ, ಶಿವಲಿಂಗ ಅವ್ರೆ ನೋಡಿ ಒಂದ್ ನಿಮಿಷ.
ಸನ್ಮಾನ್ಯ
Speaker decision is final. Why? Because it's final ಅಷ್ಟೇ ಉತ್ತರ.
ಮಾತಾಡಿ.
ಸನ್ಮಾನ್ಯ ಅಧ್ಯಕ್ಷರೇ, ಈ ಆರ್ ಸಿ ಬಿ ತುಳಿತದ ಘಟನೆ ಏನಾಯಿತು, ನಾನೇನು ಇದನ್ನ ಸಂಭ್ರಮಿಸಬೇಕು ಅಂತ ಮಾತಾಡ್ತಾ ಇಲ್ಲ. ನಾನು ಇದೊಂದು ದುರ್ಘಟನೆ ನಡೆದೋಗ್ಬಿಟ್ಟಿದೆ. ಇದನ್ನು ನಾವು ಪ್ರಸ್ತಾವ ಮಾಡೋಕ್ಕೂ ಕೂಡ ಬಹಳ ನೋವಿನಿಂದ ಮಾಡ್ತಾ ಇದ್ದೀರಷ್ಟೇ, ಬೇರೆ ವಿಚಾರ ಅಲ್ಲ ಇದು. ಯಾವುದೋ ಕರಪ್ಷನ್ ಕೇಸ್ ಕೇಸ್ ಬಗ್ಗೆ ಮಾತಾಡ್ತೀರಿ, ಅವ್ಯವಹಾರದ ಬಗ್ಗೆ ಮಾತಾಡ್ತೀರಿ, ಆ ಥರದ್ದಲ್ಲ ಇದು. ಇದು ಭಾಳ ನಾನು ಮಾತಾಡ್ತಾ ಇರೋವಂಥದ್ದು ಇವತ್ತು ಆ ಮಕ್ಕಳನ್ನ ಕಳ್ಕೊಂಡಂಥ ಆ ತಾಯಂದಿರಿಗೆ, ಆ ಕುಟುಂಬಕ್ಕೆ ಒಂದು ನ್ಯಾಯ ಸಿಗಬೇಕು ಅಂತೇಳಿ ನಾನು ಮಾತಾಡ್ತಾ ಇದ್ದೀನಿ. ನಾನು ಕೂಡ ಟೆನ್ನಿಸ್ ಅಸೋಸಿಯೇಷನ್ ಅಧ್ಯಕ್ಷನಾಗಿದ್ದೀನಿ. ನಾನು ಒಂದು ಇಪ್ಪತ್ತು ವರ್ಷ ಕ್ರೀಡಾಪಟು ಆಗಿದ್ದೀನಿ. ನನಗಿದು ಮಾತಾಡಬೇಕಾದ್ರೆ ಒಂದು ಕ್ರೀ ಒಂದು ಕ್ರೀಡೆಯಲ್ಲಿ ಈ ಥರ ಬೇರೆ ಬೇರೆ ಎಲ್ಲ ಆಗುತ್ತೆ ಗಲಾಟೆಗಳು, ನಾವು ನೋಡಿದ್ದೀರಿ, ಜಾತ್ರೆ ಸಂಭ್ರಮ ಏನೇನೋ ಆಗುತ್ತೆ, ಅದು ನೋಡಿದ್ದೀರಿ. ಕ್ರೀಡೆ ಕರ್ನಾಟಕದಲ್ಲಿ ಆಗಿರುವಂಥದ್ದು ಇದೊಂದು ದುರದೃಷ್ಟದ ಘಟನೆ. ಈ ಒಂದು ಪ್ರಜ್ಞಾವಂತ ಸಮಾಜ ನಾವೇನಿದ್ದೀರಿ, ಈ ಹನ್ನೊಂದು ಜನರ ಬಲಿ ಏನಾಗಿದೆ, ಈ ದುರ್ಘಟನೆ ಗಂಭೀರವಾಗಿ ಆತ್ಮ ವಿಮರ್ಶೆ ಮಾಡಿಕೊಂಡು ಆದ್ಯತೆ ಮೇಲೆ ಚರ್ಚೆ ಆಗಬೇಕು.